ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ತಸ್ಮೈ ಶ್ರೀ ಗುರವೇ ನಮಃ. ಅಂತಹ ನನ್ನ ಮನದ ಗುರುಗಳು, ಈ ಕಾರ್ಯಕ್ರಮದ ಗುರುಗಳು, ದಿವ್ಯ ಭವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ತಾಯಿ ಹೃದಯದ ತಂದೆ ಶ್ರೀ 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 ಸಿದ್ಧರಾಮಾನಂದಪುರಿ ಮಹಾಸ್ವಾಮಿಗಳಲ್ಲಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಶರಣುಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅರಗುರು ಚರಮೂರ್ತಿಗಳಲ್ಲಿ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಹೇರೂರು ಮನೆತನದವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಾವೆಲ್ಲರೂ ಸಮರ್ಪಿಸಬೇಕು. ಯಾಕೆ ಅಂತಂದರೆ ಒಂದು ನೆಪ, ಏನು ನೆಪ ಅಂತಂದರೆ ನಮ್ಮ ಲಿಂಗೈಕ್ಯ ವೈದ್ಯರ ಒಂದು ನೆಪದಿಂದ, ರವಿ ವೈದ್ಯರ ಒಂದು ನೆಪದಿಂದ ಅವರ ಸಹೋದರ ಡಾಕ್ಟರ್ ವೈದ್ಯ ಆನಂದ್ ಹೇರೂರವರು ಭಾಳಷ್ಟು ವಾಸ್ತವದ ವ್ಯಕ್ತಿ ಅವರು. ಎಷ್ಟು ವಾಸ್ತವ ಅಂತಂದರೆ ಬಹುತೇಕ ನಾನು ಸುಮಾರು ಜನರನ್ನು ಇಲ್ಲಿಗೆ ಕಳಿಸಿದ್ದೇನೆ. ಕಳಿಸಿರ್ತಕ್ಕಂಥವ್ರು ಎಲ್ಲರ ಅಭಿಪ್ರಾಯ ಹೆಂಗಿದೆ ಅಂತಂದರೆ ಉತ್ತಮ. ಅದರ ಸುಮಾರು ಮೂರರಿಂದ ನಾಲ್ಕು ವಿಡಿಯೋ ನಮ್ಮ ಊರಿನಿಂದ ಬಂದಿರತಕ್ಕಂಥವ್ರದ್ದೇ ಆಗಿತ್ತು. ಉತ್ತಮವಾಗಿರ್ತಕ್ಕಂಥ ಅಭಿಪ್ರಾಯವನ್ನು ಇಲ್ಲಿಗೆ ಬಂದಿರತಕ್ಕಂತಹ ಬಹುತೇಕ ನಮ್ಮ ಶಿಷ್ಯಂದರು ವ್ಯಕ್ತಪಡಿಸಿರ್ತಕ್ಕಂಥದ್ದು ಭಾಳಷ್ಟು ಖುಷಿಯ ಸಂಗತಿ. ಅದರ ಜೊತೆಗೆ ಕೆಲವೊಬ್ರದ್ದು ಪರಿಸ್ಥಿತಿ ಗಂಭೀರ ಇರ್ತದೆ, ಹಂಗ ಬಂದಿದಾರಪ್ಪ ಅವರು ಪರಿಸ್ಥಿತಿ ಗಂಭೀರ ಐತೆ ಅಂತಂದ್ರೆ ಹೆಂಗೆ ಬಂದಿರ್ತಾರೆ ಹಂಗೆ ಔಷಧಿ ಕೊಟ್ಟು, ಅವ್ರು ಬರಿಗೈಲೇ ಬಂದಿರ್ತಾರೆ, ಇವ್ರು ಔಷಧಿ ಕೊಟ್ಟು ಕಳಿಸ್ತಾರೆ, ಅವ್ರು ಕೂಡ ಏನೂ ಇಸ್ಕೊಳ್ಳಾರ್ದಂಗೆ ಕೆಲವೊಂದು ಸಂದರ್ಭದಲ್ಲಿ ಮತ್ತೆ ಪ್ರಸಾದ ಮಾಡಿಸಿ ಕಳಿಸ್ತಕ್ಕಂಥ ಈ ಒಂದು ಧನ್ಯತಾ ಭಾವ, ಈ ಒಂದು ಸೇವಾ ಮನೋಭಾವ ಬಹುತೇಕರಿಗೆ ಮಾದರಿಯಾಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಏನೋ ಬೇರೆ ಕಡೆ ಕೇಳಲ್ಲ, ಹಿಂಗಾಗಿದೆ ನೋಡ್ರಿ ಅಂತಂದು ಹೇಳಿದ್ರೆ ಅವ್ರು ಅದಕ್ಕೆ ತಕ್ಕಂಗೆ ಏನೋ ಒಂದು ಕಳಿಸ್ತಾರೆ, ಅದನ್ನು ತಗೊಳ್ತೀವಿ, ಆರಾಮಾಗಿರ್ತದೆ. ವಿಶೇಷವಾಗಿ ನಾನು ಮತ್ತು ನನ್ನ ಎಲ್ಲ ಸಹಚರರಿಗೆ, ಆಮೇಲೆ ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಕೆ ವಿರೂಪಾಕ್ಷಪ್ಪನವರು, ಇವರ ಔಷಧಿಯನ್ನು ಮಾತ್ರ ತಗೊಳ್ಳೋದವರು ಈ ಸದ್ಯದ ಪರಿಸ್ಥಿತಿಗೆ. ಇವರ ಔಷಧಿಯನ್ನು ಎಂಬತ್ನಾಲ್ಕು ವರ್ಷ ಇವ್ರ ಔಷಧಿಗಾಗಿನೇ ಒಂದು ಬ್ಯಾಗ್ ಮಾಡ್ಯಾರ ಅವರು. ಇವ್ರ ಔಷಧಿಗಾಗಿನೇ ಒಂದು ಬ್ಯಾಗ್ ಮಾಡ್ಯಾರ. ಆ ಬ್ಯಾಗನ್ನು ಟೈಮ್ ಟು ಟೈಮ್ ತೆಗಿತಾರೆ, ಇವ್ರು ಹೇಳಿದಂಗೆ ಅವ್ರು ತೆಗೆದುಕೊಳ್ತಾರೆ. ಮತ್ತು ಇದಕ್ಕಿಂತಲೂ ಮತ್ತೆ ಹೆಚ್ಚಿಂದ ಏನು ಬೇಕು, ಒಬ್ಬ ಎಂಬತ್ನಾಲ್ಕು ವರ್ಷದ ವ್ಯಕ್ತಿ ದಿನದ ಎರಡು ನೂರರಿಂದ ಮುನ್ನೂರು ಕಿಲೋಮೀಟರ್ ತಿರುಗಾಡಲಿಕ್ಕೆ ಏನು ಶಕ್ತಿ ಅಂತಂದರೆ ಒಂದೊಂದ್ಸಲ ಇಲ್ಲ ಆನಂದ ಡಾಕ್ಟರ್ ಕೊಡೋದ ಬೇಷ್ ಅನ್ಸಕತ್ತಿತ್ತು ನೋಡಿ ನನಗೆ ಅಂತ ಹೇಳ್ತಾನೆ. ಚಪ್ಪಾಳೆ ತಟ್ಟಬೇಕು ನೀವು ಅದಕ್ಕೆ. ಯಾಕಂತಂದ್ರೆ ಆ ಒಂದು ಎರಡು ನೂರ ಐವತ್ತು ಮುನ್ನೂರು ಕಿಲೋಮೀಟರ್ ತಿರುಗಾಡ್ತಾರೆ ವಿರೂಪಾಕ್ಷಪ್ಪನವರು. ಏನಪ್ಪ ಊಟ ನೀನು ದಣವಾಗಲೇನೋ, ಈಗ ಮುಂಡ್ರಾಬಾದಿಗೆ ಹೋಗ್ಯಾರ, ಮುಂಡ್ರಾಬಾದಿಗೆ ಹೋಗಿ ಒಳ್ಳೆ ಸಿಂಧೂರಿಗೆ ಬಂದು ಇಲ್ಲಿ ಬರಲ್ಲ ಅಂತ ಕೇಳಿದ್ರು, ಬೇಡ ಗೊತ್ತಾಗಿದೆ ಬರಬೇಡ ಅಂತ ಹೇಳಿದೆ. ಎದಕ್ಕೆ ನಿಮ್ಗೆ ಇಷ್ಟು ತಿರುಗಾಡ್ತೀರಿ? ಎಂಬತ್ನಾಲ್ಕು ವರ್ಷ ಇಪ್ಪತ್ತು ಸಲ ಕುಂತಿದ್ದೇಳ್ತಾನೆ, ಸೈಕ್ಲಿಂಗ್ ಮಾಡ್ತಾನೆ, ಮತ್ತು ರನ್ನಿಂಗ್ ಮಾಡ್ತಾರೆ. ನಮ್ಮ ಹರೆಯದ ವಯಸ್ಸಿನಲ್ಲಿರ್ತಕ್ಕಂಥವ್ರ ಜೊತೆಗೆ ರನ್ನಿಂಗ್ ಮಾಡಿದ್ರೆ ಅವರೇ ಗೆಲ್ತಾರೆ. ಎದಕ್ಕಂತಂದರೆ, ಇಲ್ಲ ಸ್ವಲ್ಪ ಆನಂದ್ ಡಾಕ್ಟ್ರ್ ಏನೋ ಕೊಡಕತ್ತೀನಿ, ಸ್ವಲ್ಪ ಪೇಷನ್ಸ್ ಆಕೈತಿತ್ತು ನೋಡಿ ನನಗೆ ಅಂತಂತಕ್ಕಂಥದ್ದು. ಅಂದರೆ ಅವರಲ್ಲಿರ್ತಕ್ಕಂಥ ಶಕ್ತಿಯ ಜೊತೆಗೆ ಇವರು ಒಂದಿಷ್ಟು ಶಕ್ತಿಯನ್ನು ಸಂಯೋಜನೆ ಮಾಡಿ ಅದೇನಪ್ಪ ಅಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ದೇಹವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಾಯ ಆಗಿದೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಬಹುತೇಕರಿಗೆ ಈ ಥರದ ಹಲವು ಔಷಧಿಗಳನ್ನು ಕೊಟ್ಟಿದ್ದಾರೆ. ಈ ಕಾಲಘಟ್ಟದಲ್ಲಿ ನಾವು ನಮ್ಮ ಪುರಾತನ ಪರಂಪರೆ, ನಾಟಿ ಪರಂಪರೆಗೆ ಮರಳತಕ್ಕಂಥದ್ದು ಬಹಳಷ್ಟು ಮುಖ್ಯ ಆಗ್ತದೆ. ಮೊದಲು ಏನಾಗಬೇಕು ನಾವಂತಂದ್ರೆ ಅದ್ರ ಜೊತೆಗೆ ಅನುಸಂಧಾನಕ್ಕೊಳಪಡಬೇಕು, ನಾವು ನಂಬಬೇಕು. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಎಂಥ ವೈದ್ಯೋ ನಾರಾಯಣೋ ಹರಿ ಅಂತಂತಂದ್ರೆ ಇಂಥ ನಾಟಿ ವೈದ್ಯರಿಗೆ ಅದು ವೈದ್ಯೋ ನಾರಾಯಣೋ ಹರಿ ಅನ್ನೋದು ಸರಿ ಆಗ್ತದೆ ಅನ್ನುವಂತಕ್ಕಂಥದ್ದು ನನ್ನ ಭಾವನೆ. ನೀವು ವೈದ್ಯರನ್ನ ನಂಬಬೇಕು. ನಂಬಿದ್ರೆ ಮಾತ್ರ ನಮಗೇನಪ್ಪ ಅಂದರೆ ಯಾರೂ ಕೂಡ ಹಿಂಬುಗೊಡದೆ ಕೈ ಬಿಡಲಾರ್ದಂಗೆ ನಿಮ್ಮನ್ನು ಇಟ್ಕೊಳ್ತಾರೆ ಅಂತಕ್ಕಂಥದ್ದು, ಆ ರೋಗ ವಾಸಿ ಆಗ್ತವೆ ಅಂತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ತಾವೆಲ್ಲರೂ ಕೂಡ ಆರಾಮಾಗಿರ್ರಿ, ತಾವೆಲ್ಲರೂ ಕೂಡ ನೂರು ಕಾಲ ಸುಖವಾಗಿ ಬಾಳ್ರಿ ಅಂತಕ್ಕಂಥ ಹಾರೈಕೆಯನ್ನು ಕೊಟ್ಟು ಪೂಜ್ಯ ಸನ್ನಿಧಿಯರವರಿಗೆ ನಾನು ಸಮಯವನ್ನು ನೀಡ್ತಾ ಇದ್ದೇನೆ.